ಅಂಕೋಲಾ ಹೈವೇ ಮೇಲೆ ಗುಡ್ಡ ಕುಸಿತ ಪ್ರಕರಣ ಸಂಬಂಧ ಇಬ್ರು ಮಕ್ಕಳು ಸೇರಿದಂತೆ ನಾಲ್ಕು ಜನರ ಶವ ಪತ್ತೆಯಾಗಿದೆ. ಯಾರ್ಯಾರ್ದು ಅಂದ್ರೆ ಶಾಂತಿ ನಾಯ್ಕ್, ಲಕ್ಷ್ಮಣ್, ಅವಂತಿಕಾ, ರೋಷನ್ ಸಾವನ್ನಪ್ಪಿದ್ರು. ಅವರ ಶವಗಳನ್ನ ಹೊರಗಡೆ ತೆಗೆಯಲಾಗಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಜಾಸ್ತಿ ಆಗುವಂತ ಶಂಕೆ ಇದೆ. ಸ್ಥಳೀಯರು ಹೇಳೋ ಪ್ರಕಾರ ಹತ್ತರಿಂದ ಹದಿನಾರು ಜನ ಈ ಘಟನೆಯಲ್ಲಿ ಮೃತಪಟ್ಟಿದ್ದಾರೆ, ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಬೆಟ್ಟದ ಅಡಿಯಲ್ಲಿ ಇನ್ನೂ ಕೂಡ ಹನ್ನೆರಡು ಜನ ಸಿಕ್ಕಾಕೊಂಡ್ಬಿದ್ದಿದ್ದಾರೆ ಅನ್ನೋ ಸಂಶಯ ಇದೆ. ಹಾಗಾಗಿ ಸಾವಿನ ಸಂಖ್ಯೆ ಹತ್ತರಿಂದ ಹದಿನಾರರ ತನಕ ಏರಿಕೆ ಆಗಬಹುದು ಅಂತ ಹೇಳಿ ಸಂಶಯಗಳು ವ್ಯಕ್ತವಾಗ್ತಾ ಇದೆ. ಅಲ್ಲಿ ಮಣ್ಣು ತೆಗೆಯುವಂತ ಕಾರ್ಯ ಇದೆಯಲ್ಲ, ಅದು ಭರದಿಂದ ಸಾಗ್ತಾ ಇದೆ. ಇವತ್ತು ಬೆಳಿಗ್ಗೆಯಿಂದನೂ ಕೂಡ ಮಣ್ಣು ತೆರವು ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ನೆನ್ನೆನೂ ಮಾಡಿದ್ರು, ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಆದ್ರೆ ಸತತವಾಗಿ ಮಳೆ ಬರ್ತಾ ಇರೋದ್ರಿಂದ ರಕ್ಷಣಾ ಕಾರ್ಯಾಚರಣೆಯನ್ನ ಕ್ವಿಕ್ ಆಗಿ ಮಾಡಕ್ ಆಗ್ತಾ ಇಲ್ಲ. ಸೊ ಮಳೆ ಬರ್ತಿರೋದ್ರಿಂದ ಸ್ವಲ್ಪ ತಡವಾಗ್ತಾ ಇದೆ. ಸ್ಥಳದಲ್ಲಿ ಬೀಡು ಬಿಟ್ಟಿರೋದು ಎಸ್ ಡಿ ಆರ್ ಎಫ್ ಹಾಗೇನೆ ಎನ್ ಡಿ ಆರ್ ಎಫ್. ಗುಡ್ಡ ಕುಸಿತ ಜಾಗದಲ್ಲಿ ನಿರಂತರ ಮಳೆ ಆಗ್ತಾ ಇದೆ. ಮತ್ತೊಂದು ಕಡೆ ಎಕ್ಸ್ಕ್ಲೂಸಿವ್ ಆಗಿ ನಿಮ್ಗೆ ಆಗ್ಲಿಂದ ನಾವು ತೋರಿಸ್ತಾ ಇದ್ವಿ ನ್ಯೂಸ್ ಏಟೀನ್ ಅಲ್ಲಿ, ಬೆಟ್ಟ ನಿಧಾನವಾಗಿ ಬಾಯಿ ಬಿಡ್ತಲೇ ಇದೆ. ಯಾವ ಸಂದರ್ಭದಲ್ಲಿ ಮತ್ತೆ ಕುಸಿಯುತ್ತೆ ಅಂತ ಹೇಳಕ್ಕಾಗಲ್ಲ. ರಕ್ಷಣಾ ಕಾರ್ಯಾಚರಣೆ ಮಾಡ್ತಿರುವಂತ ಸಿಬ್ಬಂದಿ ಕೂಡ ಅದೇ ಆತಂಕದಲ್ಲಿದ್ದಾರೆ. ಬೆಟ್ಟ ಕುಸಿದು ಬಿಡ್ಬೋದು, ನಮ್ಮ ಮೇಲ್ ಬೀಳುತ್ತೇನೋ ಅನ್ನೋ ಆತಂಕದಲ್ಲೇ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ.
ನಮ್ದಾ ಎಲ್ಲಿದೆ ಎಲ್ಲಿದೆ? ಹಾ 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 ಅಲ್ಲಿದೆ ಅಲ್ಲ.
ಇನ್ನು ಶಿರೂರಿನ ಗುಡ್ಡ ಕುಸಿತದ ಸ್ಥಳದಿಂದ ನಮ್ಮ ಪ್ರತಿನಿಧಿ ದರ್ಶನ್ ನಾಯ್ಕ್ ಪ್ರತ್ಯಕ್ಷ ವಿವರಣೆಯನ್ನ ಕೊಟ್ಟಿದ್ದಾರೆ, ನೋಡೋಣ.
ಶಿರೂರು ಗುಡ್ಡ ಕುಸಿತದ ಘಟನೆ ಇವ ನಿನ್ನೆ ನಡೆದಿರತಕ್ಕಂಥದ್ದು. ಈ ಬಗ್ಗೆ ನ್ಯೂಸ್ ಏಟೀನ್ ಗ್ರೌಂಡ್ ರಿಪೋರ್ಟ್ ಅನ್ನ ಕೊಟ್ಟಿದೆ. ಅದ್ರ ಜೊತೆಗೆ ಕೆಲವೊಂದು ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನ ಸಹ ಬಿತ್ತರಿಸಿದೆ. ಆದ್ರೆ ಈಗಾಗಲೇ ಶಿರೂರು ಗುಡ್ಡ ಕುಸಿತದ ಜಾಗದಲ್ಲಿದ್ದೇವೆ ನಾವು. ಈ ಒಂದ್ ಕಡೆ ಕಾರ್ಯಾಚರಣೆ ನಡೀತಾ ಇದೆ, ಆದ್ರೆ ಒಂದೊಂದು ಇನ್ನೊಂದು ಇನ್ನೊಂದು ಭಯಾನಕ ಸ ವಿಚಾರ ಏನಪ್ಪಾ ಅಂದ್ರೆ, ಈ ಗುಡ್ಡ ಕುಸಿತ ಇನ್ನೊಂದು ಭಾಗದಲ್ಲಿ ಏನು ಮೇಲ್ಗಡೆ ಗುಡ್ಡ ಬಾಯಿ ತೆರೆದಿರುವಂತ ಒಂದು ದೃಶ್ಯವನ್ನು ನಾವು ನಿಮ್ಗಿಲ್ಲಿ ತೋರಿಸ್ತಾ ಇದ್ದೀವಿ. ಮುಂಜಾನೆ ಅಷ್ಟೊತ್ತಿಗೆ ಈ ಸ್ವಲ್ಪ ಕಡಿಮೆ ಮಟ್ಟದಲ್ಲಿತ್ತು, ಆದರೆ ಈಗ ತುಂಬಾ ದೊಡ್ಡ ಮಟ್ಟದಲ್ಲಿ ಬಾಯಿ ತೆರೆದುಕೊಂಡಿದೆ. ಇದು ಯಾವ ಸಂದರ್ಭದಲ್ಲಿಯೂ ಸಹ ಧರೆಗುರುಳುವಂತ ಒಂದು ಪ್ರಮೇಯ ಇದೆ. ಯಾಕಂದ್ರೆ ಈಗಾಗಲೇ ಒಂದು ಕಡೆ ಗುಡ್ಡ ಕುಸಿದು ಸಾಕಷ್ಟು ಸಾವು ನೋವು ಸಂಭವಿಸಿರತಕ್ಕಂಥದ್ದು, ಅದರ ಜೊತೆಗೆ ಇನ್ನೊಂದು ಭಾಗದಲ್ಲಿ ಇದೇ ರೀತಿಯಾದಂಥ ಒಂದು ಗುಡ್ಡ ಕುಸಿಯುವ ಆತಂಕ ಎದುರಾಗಿದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾರವರು ಒಂದು ಆದೇಶವನ್ನ ಮಾಡಿದ್ದಾರೆ. ತೆರವು ಕಾರ್ಯಾಚರಣೆ ಒಳಗಡೆ ಯಾರೂ ಬರಬಾರ್ದು, ಅದ್ರ ಜೊತೆಗೆ ಅಪಾಯ ಸ್ಥಿತಿ ಇದೆ ಎನ್ನುವಂಥ ಬಗ್ಗೆ ಏನು ಮಾಹಿತಿಯನ್ನ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಸಹ ಸಾಕಷ್ಟು ಕಟ್ಟೆಚ್ಚರದಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಭಯಾನಕತೆಯನ್ನ ನೋಡಿದರೆ ನಿಮಗೆ ನಿಜಕ್ಕೂ ಒಂದು ಬ ಭಯದ ವಾತಾವರಣ ಇಲ್ಲಿ ಸೃಷ್ಟಿಯಾಗ್ತಾ ಇದೆ. ಯಾಕಂದ್ರೆ ನಾವು ಮುಂಜಾನೆ ನಾವು ಇಲ್ಲಿ ಫೀಲ್ಡಿಗೆ ಬಂದಾಗ ಈ ಗುಡ್ಡದ ಮಣ್ಣು ಕೊಂಚ ಮಟ್ಟದಲ್ಲಿ ಜರಿತಾ ಇತ್ತು. ಆದರೆ ಈಗ ದೊಡ್ಡ ಮಟ್ಟದಲ್ಲಿ ಬಾಯಿ ತೆರೆದುಕೊಂಡಿರುವಂಥ ಒಂದು ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇನ್ನೊಂದು ಭಾಗದಲ್ಲಿಯೂ ಸಹ ಮಣ್ಣು ಜರಿತಾ ಇರುವಂಥ ಒಂದು ದೃಶ್ಯವನ್ನು ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಇನ್ನೊಂದು ಕಡೆ ಈಗಾಗಲೇ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಗುಡ್ಡ ಕುಸಿತಿತ್ತಂಥ ಒಂದು ಜಾಗದಲ್ಲಿ ತೆರವು ಕಾರ್ಯಾಚರಣೆ ನಿರಂತರವಾಗಿದೆ. ಆಯಾ ಹೊತ್ತಿಗೆ ಮಳೆ ಬೀಳ್ತಾ ಇದೆ. ಈ ಮಳೆ ಹಿನ್ನೆಲೆಯಲ್ಲಿ ಸಾಕಷ್ಟು ಸಮಸ್ಯೆ ಆಗಿರತಕ್ಕಂಥದ್ದು. ಯಾಕಂದ್ರೆ ಯಾರು ತೆರವು ಕಾರ್ಯಾಚರಣೆ ಮಾಡ್ತಾರೋ ಕಾರ್ಮಿಕರಿಗೆ ಅವರಿಗೂ ಸಹ ಒಂದು ಭಯ ಇದ್ದೇ ಇರುತ್ತೆ. ಮೇಲ್ಗಡೆಯಿಂದ ಯಾವ ಸಂದರ್ಭದಲ್ಲಿಯೂ ಸಹ ಗುಡ್ಡ ಕುಸಿಯುವಂಥ ಒಂದು ಆತಂಕ ಇಲ್ಲಿ ಎದುರಾಗಿದೆ. ಯಾಕಂದ್ರೆ ಸ್ಥಳೀಯರೇ ಹೇಳ್ತಾ ಇದ್ರು, ಈಗ ಯಾವಾಗ ಬೇಕಾದರೂ ಮತ್ತೆ ಗುಡ್ಡ ಕುಸಿಯಬಹುದು ಎನ್ನುವಂಥ ಬಗ್ಗೆ ಮಾಹಿತಿಯನ್ನ ಹೇಳ್ತಾ ಇದ್ರು. ಅವರಿಗೂ ಸಹ ಭಯದ ವಾತಾವರಣ ಇಲ್ಲಿ ಸೃಷ್ಟಿಯಾಗಿರ್ತಕ್ಕಂಥದ್ದು. ಏನಪ್ಪ ಅಂದರೆ ಈಗಾಗಲೇ ರಸ್ತೆ ತೆರವು ಕಾರ್ಯಾಚರಣೆ ಅಂತೂ ಮುಂಜಾನೆಯಿಂದಲೇ ಭರದಿಂದ ಸಾಗಿದೆ. ಇವತ್ತು ನಾಳೆ ಒಳಗಡೆ ಸಂಚಾರಕ್ಕೆ ಅನುವು ಮಾಡಿಕೊಡೋದಾಗಿ ಇಲ್ಲಿನ ಸ್ಥಳೀಯರಾಗಿರ್ಬೋದು, ಇಲ್ಲ ಗುತ್ತಿಗೆ ಪಡೆದಂಥ I R B ಕಂಪನಿಯವರು, ಜಿಲ್ಲಾಡಳಿತದವರು ಹೇಳ್ತಾ ಇದ್ದಾರೆ. ಆದರೆ ಈ ಗುಡ್ಡದ ಅಡಿಯಲ್ಲಿ ಎಷ್ಟು ಜನ ಸಿಲುಕಿಕೊಂಡಿದ್ದಾರೆ ಎನ್ನುವಂಥದ್ದೇ ಇವರೆಗೂ ಗೊತ್ತಾಗಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕೇನೆಂದ್ರೆ, ಒಂದು ಕಡೆ ಗುಡ್ಡ ಕುಸಿತ ತೆರವು ಕಾರ್ಯಾಚರಣೆ ನಡೀತಾ ಇದೆ, ಆದರೆ ಇನ್ನೊಂದು ಕಡೆ ಮತ್ತೆ ಅಷ್ಟೇ ದೊಡ್ಡ ಮಟ್ಟದ ಒಂದು ಗುಡ್ಡ ಕುಸಿಯುವ ಆತಂಕ ಇಲ್ಲಿ ಎದುರಾಗಿರತಕ್ಕಂಥ. ಮೇಲ್ಗಡೆ ಆವಾಗಲೇ ತೋರಿಸ್ವಿ ನಿಮಗೆ ಯಾವ ರೀತಿ ಬಾಯಿ ತೆರೆದು ನಿಂತಿದೆ ಅಂತ. ಯಾವ ಸಂದರ್ಭದಲ್ಲೂ ಬೇಕಾದರೂ ಧರೆಗೆ ಉರುಳುವಂಥ ಒಂದು ಸನ್ನಿವೇಶ ಇಲ್ಲಿ ಸಂಭವಿಸಬಹುದು. Darshan Naik, news eighteen, Karwar.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.